ಇವತ್ತು ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ನ ನಾಯಕತ್ವವನ್ನು ವಹಿಸಿ ದೇಶದ ಸ್ವಾತಂತ್ರ್ಯಕ್ಕೆ ನೂರು ವರ್ಷ ಆಗಿದೆ. ಇದು ಕರ್ನಾಟಕ ರಾಜ್ಯದ ಒಂದು ದೊಡ್ಡ ಗೌರವಾನ್ವಿತವಾದಂಥ ವಿಚಾರ. ಸರ್ಕಾರ ಮತ್ತು ಪಕ್ಷ ಯಾವ ರೀತಿ ಕಾರ್ಯಕ್ರಮವನ್ನು ರೂಪಿಸಬೇಕು ಅಂತೇಳಿ ನಾವು ಚರ್ಚೆ ಮಾಡಿದ್ದೇವೆ. ಅನೇಕ ಸಲಹೆಗಳು ಬಂದಿದೆ. ಇನ್ನು ಅನೇಕ ಸಲಹೆಗಳನ್ನು ನಾವೆಲ್ಲ ಚರ್ಚೆ ಮಾಡಬೇಕಾಗಿದೆ. ಒಟ್ಟಾರೆ ಮುಖ್ಯಮಂತ್ರಿಗಳು ಕೂಡ ಅಕ್ಟೋಬರ್ ಎರಡನೇ ತಾರೀಕಿಂದ ನೆಕ್ಸ್ಟ್ ಅಕ್ಟೋಬರ್ವರೆಗೂ ಕೂಡ ಒಂದು ವರ್ಷ ಕಾರ್ಯಕ್ರಮ ರೂಪಿಸಬೇಕು ಅಂತ ಹೇಳಿ ಅವರು ಕೂಡ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ಈ ಗಾಂಧೀಜಿಯವರ ಅಧಿವೇಶನ ಏನ್ ನಡೀತು ಅದೇ ಸಂದರ್ಭದಲ್ಲೂ ಕೂಡ ನಮ್ಮ ಅಧಿವೇಶನವನ್ನ ಅಲ್ಲೇ ನಡೆಸಬೇಕು ಅನ್ನೋದು ಕೂಡ ಅಭಿಪ್ರಾಯ ಮೂಡಿದೆ. ಇನ್ನು ಬೇರೆ ಬೇರೆ ಕಾರ್ಯಕ್ರಮಗಳನ್ನ ನಾನು ನಿಮಗೆ ಸುದೀರ್ಘವಾಗಿ ಏನು ಪ್ಲಾನ್ ಆಫ್ ಆಕ್ಷನ್ ಒಂದು ಎಂಟತ್ತು ದಿನದಲ್ಲಿ ನಾವು ತೀರ್ಮಾನ ಮಾಡ್ತೇವೆ, ಅದನ್ನು ನಿಮಗೆ ವಿವರವಾಗಿ ನಿಮಗೆ ತಿಳಿಸ್ತೇವೆ. ಏಕೆಂದರೆ ಗಾಂಧೀಜಿ ತತ್ವ, ಗಾಂಧೀಜಿ ಆದರ್ಶ, ಗಾಂಧೀಜಿ ಕೊಡುಗೆ ಇಡೀ ವಿಶ್ವ ಗಾಂಧೀಜಿಯವ್ರನ್ನ ಒಪ್ಕೊಂಡಿದೆ. ನಮ್ಮ ಮುಂದಿನ ಪೀಳಿಗೆಗೆ, ಯುವ ಜನಾಂಗಕ್ಕೆ ಗಾಂಧೀಜಿಯವರ ಪಾತ್ರ, ಗಾಂಧೀಜಿಯವರ ನಾಯಕತ್ವ, ಗಾಂಧೀಜಿಯವರ ಆದರ್ಶ ಇವೆಲ್ಲ ಕೂಡ ಮಂದಟ್ಟು ಮಾಡುವಂಥ ಕಾರ್ಯಕ್ರಮವನ್ನು ನಾವು ರೂಪಿಸ್ತೇವೆ.
ವರ್ಷ ಪೂರ್ತಿ ಮಾಡ್ತೀರಾ ಸರ್? ವರ್ಷ ಪೂರ್ತಿ.
ಅದನ್ನ ಈಗಾಗಲೇ ಮುಖ್ಯಮಂತ್ರಿಗಳು ಕೂಡ ಅದನ್ನ ಸೂಚಿಸಿದ್ದಾರೆ. ನಾನು ಕೂಡ ನಾವೆಲ್ಲ ಅದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡಿದ್ದೇವೆ. ಸೊ ಅದಕ್ಕೆ ಪ್ಲಾನ್ ಆಫ್ ಆಕ್ಷನ್ ತಯಾರು ಮಾಡ್ತೇವೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.